COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಿಜವಾಗ್ಲೂ ಕೂಡ ಕನ್ನಡ ಚಿತ್ರರಂಗ ಆಕ್ಟಿವ್ ಆಗಿದೆಯಾ, ಹಾಗೆ ರಾಜಧಾನಿ ಬೆಂಗಳೂರು ನಮ್ಮ ಕರ್ನಾಟಕದಲ್ಲಿದೆಯಾ ಅನ್ನುವ ಬಗ್ಗೆ ಯಾಕೋ ಅನುಮಾನ ಮೂಡ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ಅಣ್ಣವರ ಹುಟ್ಟಿದ ದಿನ. ಅಣ್ಣವರಂತ ಕೇಳಿದರೆ ಕೇವಲ ನಮ್ಮ ಕನ್ನಡ ಚಿತ್ರರಂಗ ಮಾತ್ರವಲ್ಲ, ಭಾರತೀಯ ಚಿತ್ರರಂಗವೂ ಅಲ್ಲ, ಪ್ರಪಂಚದ ಚಿತ್ರರಂಗದ ಮೇರು ಪರ್ವತ ನಮ್ಮ ಅಣ್ಣವರು. ಅಣ್ಣವರು ಮಾಡದಂಥ ಪಾತ್ರಗಳೇ ಇಲ್ಲ. ಪ್ರತಿಯೊಂದು ಪಾತ್ರಕ್ಕೂ ಕೂಡ ಸೈ ಅನಿಸಿಕೊಳ್ಳುವ ಪ್ರಪಂಚದ ಏಕೈಕ ನಟ ಅಂತ ಹೇಳಿದ್ರೆ ಅದು ನಮ್ಮ ಅಣ್ಣವರು, ಕನ್ನಡಿಗರ ಹೆಮ್ಮೆಯ ಸಂಕೇತ. ಇಡೀ ಚಿತ್ರರಂಗದ ದೇವರು ಅಂತ ನಮ್ಮ ಅಣ್ಣವರಿಗೆ ಹೇಳಿದ್ರು ಕೂಡ ಅದು ಅತಿಶಯೋಕ್ತಿಯಲ್ಲ. ಅದೇ ರೀತಿ ನಮ್ಮ ಅಣ್ಣವರ ವ್ಯಕ್ತಿತ್ವ ಕೂಡ ಆಗಿತ್ತು. ದೇವರಂತಲೇ ಹೇಳ್ಬೋದು. ಆ ಮಟ್ಟದಲ್ಲಿ ನಮ್ಮ ಅಣ್ಣವರು, ಅವರಿಗೊಂದು ಹೆಸರಿದ್ರು, ಅವರು ಆ ಮಟ್ಟದ ಸಿನಿಮಾಗಳನ್ನು ಮಾಡಿದ್ರು ಕೂಡ ಯಾವತ್ತೂ ಕೂಡ ಹಮ್ಮು ಬಿಮ್ಮನ್ನ ನಮ್ಮ ಅಣ್ಣವರು ತೋರಿಸಲಿಲ್ಲ. ಯಾರಿಗೂ ಕೂಡ ಏಕವಚನ ಪ್ರಯೋಗವನ್ನ ಮಾಡಲಿಲ್ಲ. ಅದೆಂಥ ಸರಳತೆ, ಅದೆಂಥ ವಿನಯ. ಅಣ್ಣವರ ಬಾಯಿಂದ ಬರುವಂಥ ಪ್ರತಿ ಪದಗಳು ಕೂಡ ಮುತ್ತಿನಂಥದ್ದು. ಅವರ ಬಾಯಲ್ಲಿ ಕನ್ನಡ ಪದಗಳನ್ನು ಕೇಳ್ತಾ ಇದ್ರೆ ಎಂಥವನೂ ಕೂಡ ನಾನು ಕನ್ನಡ ಕಲಿಬೇಕು ಅಂತ ಅನಿಸುವಂತಿತ್ತು. ಆ ಮಟ್ಟದ ಕನ್ನಡ ನಮ್ಮ ಅಣ್ಣವರದ್ದು. ಇರಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಹೀಗಿದ್ರೂ ಕೂಡ ನಮ್ಮ ಅಣ್ಣವರ ಸಿನಿಮಾವನ್ನ ರೀ ರಿಲೀಸ್ ಮಾಡಿಲ್ಲ ಏಕೆ? ಕೇವಲ ಚಿತ್ರರಂಗ ಮಾತ್ರವಲ್ಲ, ಕರ್ನಾಟಕಕ್ಕೆ ಹೆಮ್ಮೆಯಾದಂಥ ನಮ್ಮ ಅಣ್ಣವರ ಹುಟ್ಟಿದ ಹಬ್ಬ ಇವತ್ತು. ರಾಜಧಾನಿ ಬೆಂಗಳೂರಿನಲ್ಲಿ ಯಾವ ಚಿತ್ರಮಂದಿರದಲ್ಲೂ ಕೂಡ ನಮ್ಮ ಅಣ್ಣವರ ಸಿನಿಮಾ ಇಲ್ಲ. ಯಾವ ಚಿತ್ರಮಂದಿರದಲ್ಲೂ ಕೂಡ ಈ ಸಿನಿಮಾ, ಅಣ್ಣವರ ಹಳೆಯ ಸಿನಿಮಾಗಳನ್ನು ರಿಲೀಸ್ ಮಾಡಿಲ್ಲ. ಹಳೆಯ ಸಿನಿಮಾ ಅಂತನೂ ಅಲ್ಲ, ಯಾವ ಸಿನಿಮಾ ಕೂಡ ರಿಲೀಸ್ ಮಾಡಿಲ್ಲ. ಯಾಕೆ? ಬಹುಮುಖ್ಯವಾಗಿ ಪರಭಾಷಾ ನಟರ ಹುಟ್ಟುಹಬ್ಬ ಬಂತಂದರೆ ಅವರವರ ರಾಜ್ಯದಲ್ಲಿ ಮಾತ್ರವಲ್ಲ, ನಮ್ಮ ಕರ್ನಾಟಕದಲ್ಲೂ ಕೂಡ ಬೆಳಗ್ಗೆ ಆರು ಗಂಟೆಯ ಪ್ರದರ್ಶನದೊಂದಿಗೆ ಹಬ್ಬದ ಪ್ರದರ್ಶನಗಳನ್ನು ಮಾಡಲಾಗುತ್ತೆ. ಅಂಥದ್ರಲ್ಲಿ ಇಂತಹ ಒಬ್ಬ ಮೇರು ಕಲಾವಿದ ನಮ್ಮ ಅಣ್ಣವರು, ಕನ್ನಡಿಗರ ಆರಾಧ್ಯ ದೈವ ನಮ್ಮ ಅಣ್ಣವರ ಹುಟ್ಟಿದ ಹಬ್ಬ ಬೇರೆ ರಾಜ್ಯ ಬಿಟ್ಟಾಕಿ ನಮ್ಮ ರಾಜ್ಯ, ಅದರಲ್ಲೂ ರಾಜಧಾನಿ ಬೆಂಗಳೂರಿನಲ್ಲಿ ಅಣ್ಣವರ ಸಿನಿಮಾವನ್ನು ರಿಲೀಸ್ ಮಾಡಿಲ್ಲ. ಯಾಕೆ ಗೊತ್ತಿಲ್ಲ. ಕಾರಣಗಳು ಸಾವಿರ ಇರ್ಬೋದು. ನಿರ್ಮಾಪಕರು, ಹಂಚಿಕೆದಾರರು, ಚಿತ್ರಮಂದಿರದವರು ಎಲ್ಲರ ಕೊರತೆಗಳಾಗಿರಬಹುದೇನೋ, ಸಮಸ್ಯೆಗಳಾಗಿರ್ಬೋದೇನೋ ಗೊತ್ತಿಲ್ಲ. ಆದರೆ ಚಿತ್ರರಂಗ ಮುಂಚೂಣಿಯಲ್ಲಿ ನಿಂತು ರಿಲೀಸ್ ಮಾಡ್ಬೋದಿತ್ತು, ಎಲ್ಲರ ಸಹಭಾಗಿತ್ವದಲ್ಲಾದರೂ ರಿಲೀಸ್ ಮಾಡ್ಬೋದಿತ್ತು. ಯಾಕಂತೇಳಿದರೆ ಅಣ್ಣವರು ವ್ಯಕ್ತಿಯಲ್ಲ, ಶಕ್ತಿ. ಕರ್ನಾಟಕಕ್ಕಾಗಿ ಅಣ್ಣವರು ಏನೆಲ್ಲ ಮಾಡಿದ್ದಾರೆ, ಬೆಂಗಳೂರನ್ನು ಉಳಿಸೋದಕ್ಕಾಗಿ ಅಣ್ಣವರು ಏನೆಲ್ಲ ಮಾಡಿದ್ದಾರೆ, ಗೋಕಾಕ್ ಚಳುವಳಿ, ಹೀಗೆ ಸಾಲು ಸಾಲು ವಿಚಾರಗಳಿವೆ. ಬೆಂಗಳೂರು ಉಳಿವಿಗಾಗಿ ಏನು ಮಾಡಿದ್ದಾರೆ ಅನ್ನೋದು ಕಳೆದ ಎಪಿಸೋಡ್ನಲ್ಲಿ ನಾವು ಹೇಳಿದ್ವಿ. ಇಂತಹ ಅಣ್ಣವರ ಹುಟ್ಟುಹಬ್ಬ ಇವತ್ತು. ಆದರೆ ಅಣ್ಣವರ ಸಿನಿಮಾವನ್ನು ರಿಲೀಸ್ ಯಾರು ಕೂಡ ಮಾಡಿಲ್ಲ. ಆಗಿದ್ದಾಗೋಯ್ತು. ಮುಂದಿನ ವರ್ಷವಾದರೂ ನಮ್ಮ ಅಣ್ಣವರ ಸಿನಿಮಾ, ಅದು ಒಂದಾಗಲಿ ಎರಡಾಗಲಿ ಎಷ್ಟೇ ಆಗಲಿ, ಅಟ್ಲೀಸ್ಟ್ ಒಂದು, ಕೇವಲ ಒಂದೇ ಒಂದು ಸಿನಿಮಾ ಆದರೂ ಕೂಡ ದಯವಿಟ್ಟು ರಿಲೀಸ್ ಮಾಡಿ. ನಿರ್ಮಾಪಕರಿಲ್ಲಾಂದರೆ ಚಿತ್ರರಂಗದವರಾದರೂ ಅಥವಾ ಚಿತ್ರಮಂದಿರದವರಾದರೂ ಒಂದು ದಿನಕ್ಕಾದರೂ ರಿಲೀಸ್ ಮಾಡಿ ಅಣ್ಣವರಿಗೆ ಗೌರವವನ್ನು ಸೂಚಿಸಬೇಕಾಗಿ ಒಂದು ಕಳಕಳಿಯ ಮನವಿ. ನಮಸ್ಕಾರ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕೋಸ್ಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.